ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಸನ್ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಸಾಹೇಬರ 2025-26ನೇ ಬಜೆಟ್ ಮಂಡನೆಯ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಯಾವುದೇ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳದೇ ಇರುವುದರಿಂದ kalaburagi ಜಿಲ್ಲೆಯ ಶಹಾಬಾದ್ ತಾಲೂಕಿನಲ್ಲಿ ಇರುವಂಥ ಅಂಗವಿಕಲರ ಕ್ಷೇಮಾಭಿವೃದ್ಧಿ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘ ಅಧ್ಯಕ್ಷರು ಮತ್ತು ತಾಲೂಕಾ ಅಧ್ಯಕ್ಷರು ರಾಜ್ಯ ಸರ್ಕಾರದ ಬಜೆಟನ್ನು ಖಂಡಿಸಿ ತಮ್ಮ ಅಭಿಪ್ರಾಯವನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಶಹಾಬಾದ್ ತಾಲೂಕಿನ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘ ಶಹಾಬಾದ್ ಅವರು ಅಧ್ಯಕ್ಷರು ಚಂದ್ರಕಾಂತ್ ಪಾಟೀಲ್ ಅವರು, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅವರು ನಮ್ಮ ಅಂಗವಿಕಲರಿಗೆ ಮಾಸಾಶನ ಏನಾರ ಹೆಚ್ಚಿಗೆ ಮಾಡ್ತಾರಂತೇಳಿ ನಾವು ಅಂದ್ಕೊಂಡಿದ್ದೇವೆ.
ಆ ವರದಿಯನ್ನು ತಾವೆಲ್ಲ ಗಮನಿಸಬೇಕಂತ ಕೇಳ್ಕೊತಾ ಇದ್ದೀವಿ. 2025-26ನೇ ಬಜೆಟ್ನಲ್ಲಿ ವಿಶೇಷ ಚೇತನರಿಗೆ ಯಾವುದೇ ಕಾರ್ಯಕ್ರಮಗಳು
ಆದರೆ ಅವರು ನಮಗೆ ಅಂಗವಿಕಲರಿಗೆ ಧೋರಣೆ ತೋರಿದ್ದಾರೆ.
ಇಡದೇ ಇರುವುದರಿಂದ ಮತ್ತು ಅನುದಾನ ಇಡದೇ ಇರುವುದರಿಂದ ರಾಜ್ಯಾದ್ಯಂತ ಅನೇಕ ಸಂಘಟನೆಯವರು ಮತ್ತು ವಿಶೇಷ ಚೇತನರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ಹಂಚಿಕೊಂಡಿದ್ದಾರೆ.
ಅವರ ಹತ್ರ ಸ್ವಲ್ಪ ಕರುಣೆ, ಅಂಗವಿಕಲರ ಮೇಲೆ ಸ್ವಲ್ಪ ಆದ್ರೂ ಕರುಣೆ ಇಲ್ಲದಂತಾಗಿದೆ. ಅದರ ಸಲುವಾಗಿ ನಾವು ಈ ಸರ್ಕಾರಕ್ಕೆ ನಾವು ಖಂಡಿಸುತ್ತೇವೆ. ಮುಂದಾದರೂ ನಮಗೇನಾದರೂ ಅಂಗವಿಕಲರಿಗೆ ಮಾಶಾಸನ ಹೆಚ್ಚಿಗೆ ಮಾಡಬಹುದು ಅಂತೇಳಿ ನಾವು ನಿರೀಕ್ಷೆ ಇಟ್ಟಿದ್ದೇವೆ.
ಹಾಗೆಯೇ ಈ ಒಂದು ವರದಿ ಹಂಚಿಕೊಂಡಂಥ ಮಲ್ಲೇಶಿ ಭಜಂತ್ರಿಯವರು ಸಹಿತ ಈ ಒಂದು ಮತ್ತು
ಇಷ್ಟು ಹೇಳಿ ನಮ್ಮ ವಿಫಲರಾಗಿದ್ದಾರೆ.
ಶಹಾಬಾದ್ ತಾಲೂಕು ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲೇಶ್ ಅಂತ.
ಅಧ್ಯಕ್ಷರಾದಂಥ ತಾಲೂಕು ಅಧ್ಯಕ್ಷರಾದಂಥ ಪಾಟೀಲ್ ಅವರು ಸಹಿತ ಈ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಇವತ್ತು ನಾವು IBL ಕುಂತೀವಿ.
ತಾವೆಲ್ಲ ಗಮನಿಸ್ಬೋದು.
ನಿನ್ನೆ 2025-26ನೇ ಸಾಲಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ಈ ರಾಜ್ಯಕ್ಕೆ ಪಂಚ ಗ್ಯಾರಂಟಿಗಳನ್ನು ಕೊಟ್ಟಂಥ ಏನು ಸಿದ್ದರಾಮಯ್ಯ ಸಾಹೇಬರು ದಲಿತರು, ಶೋಷಿತರು, ಹಿಂದುಳಿದ ವರ್ಗದ ನಾಯಕರಂತ ನಾವೇನು ಕರಿತೀವಿ. ಇವತ್ತು ವಿಕಲಚೇತನರ ಒಂದು ತಿಂಗಳ ಮಾಸಾಸನವನ್ನು ಹೆಚ್ಚಿಗೆ ಮಾಡುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಇವತ್ತು ರಾಜ್ಯ ಸರ್ಕಾರದ ಮೇಲೆ ನಾವು ವಿಕಲಚೇತನರ ಒಂದು ಆಶಾಭಾವನೆ ಇಟ್ಕೊಂಡಿದ್ದೀವಿ. ಈ ಸರ್ಕಾರ ಈ ಬಜೆಟ್ನಲ್ಲಿ ವಿಕಲಚೇತನರಿಗೆ ಪೆನ್ಷನ್ ಹೆಚ್ಚಿಗೆ ಮಾಡ್ತಾರೆ ಅಂತ ಕೇಸಿಂದ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಆದರೆ ಭಾಳಷ್ಟು ವಿಕಲಚೇತನರಿಗೆ ಇವತ್ತು ನಿರಾಶೆ ಆಗಿದೆ. ಇವತ್ತು ಜಾತಿಕ ಪಕ್ಷಿ ಅಂತ ನಾವೆಲ್ಲ ಕಾಯ್ತಾ ಇದ್ದೀವಿ. ಯಾಕಂದರೆ ನಮ್ಮ ಪೆನ್ಷನ್ ಜಾಸ್ತಿ ಮಾಡ್ತಾರೆ ಅಂತ ಕೇಸಿಂದ ಇವತ್ತು ನಮ್ಮೆಲ್ಲರಿಗೂ ನಿರಾಶೆ ಆಗಿದೆ. ಹಾಗೂ 2025, 25, 26ನೇ ಸಾಲಿನ ವೀಲ್ ಚೇರ್, ಮೊಳಕಾಲು ನೋವಿನಿಂದ ವೀಲ್ ಚೇರ್ ಮೇಲೆ ಕುತ್ಕೊಂಡು ಕೇಸಿಂದ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಏನು ಬಜೆಟನ್ನು ಮಂಡನೆ ಮಾಡಿದ, ಆಯವ್ಯಯವನ್ನು ಮಂಡನೆ ಮಾಡ್ಯಾರ. ಆದರೆ ಈ ವೀಲ್ ಚೇರ್ನಲ್ಲಿ ಕುತ್ಕೊಂಡು ಕೇಸಿಂದ ಆಯವ್ಯಯ ಮಾಡಿದಾರ. ಆದರೆ ವೀಲ್ ಚೇರ್ನಲ್ಲಿ ಇವತ್ತು ಭಾಳಷ್ಟು ವಿಕಲಚೇತನರು, ಲಕ್ಷಾಂತರ ವಿಕಲಚೇತನರು ಇವತ್ತು ತಮ್ಮ ಜೀವನ ಪರ್ಯಂತ ವೀಲ್ ಚೇರ್ ಮೇಲೆ ಕುತ್ಕೊಂಡು ಕೇಸಿಂದ ಜೀವನ ಸವಿಯುವಂಥ ಇವತ್ತು ಪರಿಸ್ಥಿತಿ ಇವತ್ತು ಬಂದಿದ್ದರೂ ಸಹ ಆ ಒಂದು ಅಂಥ ಒಂದು ಸ್ಥಿತಿ ಅರಿಯಲು ಆಗದ ಇರೋಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನಾವು ವಿನಂತಿ ಮಾಡ್ಕೊಳ್ತೀವಿ. ಏನು ಜೀವನ ಪರ್ಯಂತ ವೀಲ್ ಚೇರ್ ಮೇಲೆ ಕುತ್ಕೊಂಡು ಕೇಸಿಂದ ಇವತ್ತು ಜೀವನ ಸವದು ಹೋಗುವಂಥ ಒಂದು ಪರಿಸ್ಥಿತಿಯಲ್ಲಿ ಕೂಡ ವಿಕಲಚೇತನರ ಒಂದು ತಾವು ಕಾಳಜಿ ಬಗ್ಗೆ ನೀವು ಕಾಳಜಿ ವಹಿಸಿಲ್ಲ. ಅದರಂತೆ ನೀವು ಸಹ ವಿಕಲಚೇತನರ ಒಂದು ಸಂಪೂರ್ಣ ಬೇಡಿಕೆ ಮತ್ತು ಸಮಸ್ಯೆಗಳನ್ನು ಪರಿಹಾರ ಮಾಡೋದರಲ್ಲಿ, ಮುಖ್ಯವಾಗಿ ತಿಂಗಳ ಮಾಸಿಕ ವೇತನ ಹೆಚ್ಚು ಮಾಡೋದರಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಇಲ್ಲೇ ನೆರೆಯ ರಾಜ್ಯ ಆದಂಥ ತೆಲಂಗಾಣ ಆಂಧ್ರದಲ್ಲಿ ಸುಮಾರು 3-3 ಸಾವಿರ ರೂಪಾಯಿ ತಿಂಗಳ ಮಾಸಿಕ ಅಂಗವಿಕಲರಿಗೆ ಕೊಡ್ತಾ ಇದ್ದಾರೆ. ಅದನ್ನು ಮನಗಂಡ್ಗೇಶಿಂದ ತಾವು ಹೆಚ್ಚಿಗೆ ಮಾಡಬೇಕಿತ್ತು. ಒಂದು 100 ರೂಪಾಯಿನೂ ಹೆಚ್ಚಿಗೆ ಮಾಡಿಲ್ಲ ನೀವು. ಇದರಿಂದ ಭಾಳಷ್ಟು ಅಂಗವಿಕಲರು ಇವತ್ತು ನಿರಾಶೆ ಆಗ್ಯಾರ. ರಾಜ್ಯ ಸರ್ಕಾರ ಇವತ್ತು ಅಂಗವಿಕಲರನ್ನ ತುಂಬ ಕಡೆಗಣನೆ ಮಾಡಾಕತ್ತದ. ನಾವೆಲ್ಲರೂ ಸಹ ಇನ್ನು ಮುಂದೆ ಏನಿದ ರಸ್ತೆ ರಸ್ತೆಯಲ್ಲಿ, ರೋಡ್ ರೋಡಲ್ಲಿ ಇವತ್ತು ನಾವು ಹೋರಾಟ ಚಳವಳಿಗಳನ್ನು ಮಾಡ್ತೀವಿ. ಹಾಗೆ ಕೂಡ ನಮ್ಮ ರಾಜ್ಯಾಧ್ಯಕ್ಷ ಸಂಘಟನೆ ಜೊತೆಯಲ್ಲಿ ನಾವು ಮಾತಾಡಿದ್ದೀವಿ. ಅಂಗವಿಕಲ ರಾಜ್ಯಾಧ್ಯಕ್ಷರಲ್ಲಿ ಅವರು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವು ಹೋಗೋಣ, ನ್ಯಾಯಾಂಗ ವ್ಯವಸ್ಥೆ ಹೋಗಿ ಕೋರ್ಟ್ಗೆ ಒಂದು ನಮ್ಮ ಪೆನ್ಷನ್ ಜಾಸ್ತಿ ಮಾಡ್ರಿ ಅಂತ ಕೇಸಿಂದ ನಾವು ಅರ್ಜಿ ಹಾಕ್ತೀವಿ ಅಂತ ಕೇಸಿಂದ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ಯಾರ. ನಮಗೆಲ್ಲ ರೋಡಿಗೆ ತಿಂದ ಕೇಸಿಂದ ಹೋರಾಟ ಮಾಡುವಂಥ ಪರಿಸ್ಥಿತಿ ನೀವೆಲ್ಲ ತಂದೊಡ್ಡಬೇಡಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರನ ಮನವಿ ಮಾಡ್ತೀವಿ. ಇನ್ಮೂಲಾದ್ರೆ ಏನಪ್ಪಾ ಅಂತಂದ್ರೆ ಅಂಗವಿಕಲರ ಸಮಸ್ಯೆ ಹಾಗೂ ಬೇಡಿಕೆ ಏನು ಬೇಡಿಕೆ ಈಡೇರಿಸುವಲ್ಲಿ ಸರ್ಕಾರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತ ಕೇಸಿಂದ ಈ ಸಂದರ್ಭದಲ್ಲಿ ಹೇಳಿಗೇಸಿಂದ ನಾನು ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಮಲ್ಲೇಶ್ ಭಜಂತ್ರಿ, ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ. ನಮಸ್ಕಾರ.